Sir ನಮಸ್ಕಾರ ಸರ್.
ನಮಸ್ತೆ,
ಮೊದಲನೇದಾಗಿ ನಮ್ಮ Gadi Naadu MRG news ಚಾನಲ್ಗೆ ತಮಗೆ ಆತ್ಮೀಯವಾದಂತಹ ಸ್ವಾಗತ ಸರ್.
ಧನ್ಯವಾದ.
ಸರ್, ಈಗ ಗುಂಡ್ಲುಪೇಟೆ ಪಟ್ಟಣದ ಅಲ್ಲದೆ ಹಲವಾರು ಒಂದು ಸುತ್ತಮುತ್ತಲಿನ ಗ್ರಾಮಗಳು ಕೂಡ ತಮ್ಮ ಒಂದು ರಿಯಲ್ ಸ್ಟಾರ್ ಪೇಂಟಿಂಗ್ ಅಂತಂದರೆ ಬಹಳ ಒಂದು ಹೆಸರುವಾಸಿ. ಹಾಗಾಗಿ ತಾವು ಬಹುಮಹಡಿ ಕಟ್ಟಡಗಳಾಗಿರ್ಬೋದು ಮತ್ತು ಮನೆಗಳಾಗಿರ್ಬೋದು ಮತ್ತು ಮನೆಯ ಒಳಗಡೆ ಇರ್ತಕ್ಕಂತಹ ಒಂದಷ್ಟು ಡಿಸೈನ್ ಮಾಡುವುದರ ಮುಖಾಂತರವಾಗಿ ತಾವು ಪೇಂಟಿಂಗ್ ವೃತ್ತಿಯನ್ನು ಆರಂಭಿಸಿದ್ದೀರಿ ಮತ್ತು ಮಾಡ್ತಾ ಇದ್ದೀರಿ. ಹಾಗಾಗಿ ತಾವು ಆ ಒಂದು ವೃತ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳಿ ಸರ್.
ಪೇಂಟಿಂಗ್ ನಮ್ಮ ವೃತ್ತಿ ಜೀವನ. ಅದು ನಾವು ಯಾವುದೇ ಮನೆ ಆಗಲಿ, ದೊಡ್ಡದಾಗಲಿ ಚಿಕ್ಕದಾಗಲಿ, ತುಂಬ ಅಚ್ಚುಕಟ್ಟಾಗಿ ನಮ್ಮ ಮನೆ ರೀತಿ ತಿಳ್ಕೊಂಡು ಒಂದೊಂದು ಮನೆಗೂ ಒಂದೊಂದು ಹೊಸ ಹೊಸ ಡಿಸೈನ್ ಮೂಲಕ ಅಚ್ಚುಕಟ್ಟಾಗಿ ತುಂಬ ಇಷ್ಟವಾಗಿ ಮಾಡೋಂಥ ಕೆಲಸ ಪೇಂಟ್ ಕೆಲಸ. ಹಾಗಾಗಿ ನಮಗೆ ದೇವ್ರ ದಯೆಯಿಂದ ಕೆಲಸಗಳು ಇದೆ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ದೇವರ ಒಂದು ಕೃಪೆ. ಪಾಲಿಷ್ ಆಗಲಿ, POP ಕೆಲಸ ಆಗಲಿ, ಪಟ್ಟಿ ರಾಯಲ್ ಪ್ಲೇ ಆಗಲಿ, ಎನಿಥಿಂಗ್ ಏನೇ ಕೆಲಸ ಇರಲಿ, ಪೇಂಟಿಂಗ್ ಸಂಬಂಧಪಟ್ಟದ್ದು ಆಸಿಡ್ ವಾಶಿಂದ ಹಿಡಿದು ಎಲ್ಲನೂ ಅಚ್ಚುಕಟ್ಟಾಗಿ ಮಾಡ್ತೇವೆ.
ಸರ್, ಎಷ್ಟು ವರ್ಷದಿಂದ ಈ ವೃತ್ತಿ ಮಾಡ್ಕೊಂಡು ಬರ್ತಾ ಇದ್ದೀರಿ?
ಸುಮಾರು ಒಂದು 25 ವರ್ಷದಿಂದ ಮಾಡ್ತಾಯಿದ್ದೀನಿ.
25 ವರ್ಷದಿಂದ. ನಮ್ಮ ಗುಂಡ್ಲುಪೇಟೆ ಅಲ್ಲದೆ ಮತ್ತು ಇನ್ನೂ ಇನ್ನಿತರ ಒಂದು ಜಿಲ್ಲೆಗಳಾಗಿರ್ಬೋದು, ತಾಲೂಕುಗಳಾಗಿರ್ಬೋದು, ಹಳ್ಳಿಗಳಾಗಿರ್ಬೋದು, ಈ ಸ್ವಲ್ಪ ಹಂಚ್ಕೊಳಕ್ಕಾಗತ್ತಾ?
ಮೊದಲನೇದಾಗಿ ಹಿಮಸ್ವಾಮಿ ಗೋಪಾಲಸ್ವಾಮಿ ಬೆಟ್ಟ, ಅದಾದ ನಂತರ ಹಲವಾರು ಹಳ್ಳಿ, ಇಲ್ಲಿಂದ ಕೇರಳಕ್ಕೆ ಹೋಗಿ ಪೇಂಟ್ ಮಾಡಿದ್ದೇವೆ, ಮೈಸೂರಿಗೆ ಹೋಗಿ ಮಾಡಿದ್ದೇವೆ, ಎಲ್ಲ ಗುಂಡ್ಲುಪೇಟೆಯಲ್ಲಿರೋಂಥ ಎಲ್ಲ ತಾಲೂಕಲ್ಲೂ ಕೆಲಸ ಮಾಡಿದ್ದೇವೆ. ಮಸೀದಿ ಮಾಡಿದ್ದೀವಿ, ಚರ್ಚ್ ಮಾಡಿದ್ದೀವಿ, ಬೇಜಾನ್ ಕೆಲಸ ಮಾಡಿದ್ದೀವಿ. ಇದುವರೆಗೂ ಒಂದು ಕೆಲಸದಲ್ಲೂ ರಿಮಾರ್ಕ್ ತಗೊಂಡಿಲ್ಲ. ಎಲ್ಲ ಜಾಗ ದೇವ್ರದಿಂದ ಒಳ್ಳೆ ಕೆಲಸನೇ ಮಾಡ್ಕೊ ಬರ್ತಾಯಿದ್ದೀವಿ. ಈಗ ನೀವು ಕೇಳ್ತಾ ಇದ್ದೀರಾ, ಇನ್ನೂ ಹೊಸ ಹೊಸ ಡಿಸೈನ್ ಆಗಿ ಕೆಲಸ ಮಾಡ್ತಾಯಿದ್ದೇವೆ. ಸದ್ಯಕ್ಕೆ ಈಗ ನಮ್ಮದೇ ಅಂತ ಒಂದು 20 ಜನ ಇದ್ದಾರೆ ನನ್ನ ಟೀಮ್. ಅಂದರೆ ಎಲ್ಲ ಒಬ್ಬೊಬ್ಬರು ಒಂದೊಂದು ಡಿಸೈನ್ ಮಾಡೋವಂಥವ್ರು, ತುಂಬ ಅಚ್ಚುಕಟ್ಟಾಗಿ ತುಂಬ ಶ್ರದ್ಧೆ ಬುದ್ಧಿಯಿಂದ ಕೆಲಸ ಮಾಡೋವಂಥದ್ದು.
ಸರ್, ಹಾಗೆ ಇನ್ನೊಂದು ಬಹಳ ನಿಮ್ಮನ್ನು ಮೆಚ್ಚಬೇಕಾಗಿರ್ತಕ್ಕಂಥ ಒಂದು ಸಂಗತಿ ಏನಪ್ಪ ಅಂತಂದರೆ, ಈ ಒಂದು ಕನ್ನಡ ರಾಜ್ಯೋತ್ಸವ ಒಂದು ಶುಭ ಸಂದರ್ಭದಲ್ಲಿ ಹಲವಾರು ಒಂದು ಹಳದಿ ಮತ್ತು ಕೆಂಪು ಈ ಬಣ್ಣವನ್ನು ಅದ್ಭುತವಾಗಿ ಲೇಪನ ಮಾಡ್ತೀರಿ ಮತ್ತು ಒಂದು ಕಂಬಗಳಾಗಿರ್ಬೋದು ಮತ್ತು ಹಲವಾರು ಒಂದು ಕಟ್ಟಡಗಳಾಗಿರ್ಬೋದು, ತಾವು ಅದ್ಭುತವಾಗಿ ಕನ್ನಡಾಂಬೆಯ ಒಂದು ಆಶೀರ್ವಾದದಿಂದ ಈ ಒಂದು ಪೇಂಟಿಂಗನ್ನು ಮಾಡ್ತಾ ಇದ್ದೀರಿ. ಇದರ ಬಗ್ಗೆ ಹಂಚ್ಕೊಳ್ಳಿ ಸರ್.
ಸರ್, ಅದು ಹೇಳಬೇಕಂದ್ರೆ ವರ್ಷದಲ್ಲಿ ನಮಗೆ ಎರಡು ಹಬ್ಬಗಳು ತುಂಬ ಅತ್ಯಮೂಲ್ಯ. ಒಂದು ರಂಜಾನ್ ಒಂದು ನಮ್ಮ ನಾಡ ಹಬ್ಬ, ಅಂದರೆ ಭುವನೇಶ್ವರಿಯ ಹಬ್ಬ. ಹಾಗಾಗಿ ಇದು ಎರಡು ಹಬ್ಬನೂ ತುಂಬ ವಿಜೃಂಭಣೆಯಿಂದ ಮಾಡುತ್ತೇವೆ ನಾವು. ಮನೆ ಹಬ್ಬಗಳು ಮಾಡೋಕ್ಕಿಂತನೂ ವಿಶೇಷವಾಗಿ ಮಾಡೋಂಥದ್ದು ನಾವುಗಳು. ಅಂದರೆ ನಾನು ನಮ್ಮ ಸಂಘದ ಟೀಮು ಆ ರೀತಿ ಮಾಡ್ತೇವೆ. ಅದು ನವಂಬರ್ ತಿಂಗಳಲ್ಲಿ ಮಾತ್ರ. ಈ ರಂಜಾನ್ ತಿಂಗಳಂದರೆ ಈ ಎಲ್ಲ ಸಮಸ್ತ ನಾಡಿನ ಜನತೆಯು ಒಂದು ವಿಶೇಷವಾದ ತಿಂಗಳಿರುತ್ತೆ. ಅದೇ ರೀತಿ ನವಂಬರ್ ಅಂದರೆ ಸ್ಪೆಷಲ್ ಏನಪ್ಪ ಅಂದರೆ ತಾಯಿ ಭುವನೇಶ್ವರಿಗೆ ಒಂದು ಸೇವೆ ಸಲ್ಲಿಸುವ ಮೂಲಕ ಎಲ್ಲ ಕನ್ನಡಿಗರು ಸೇರಿ ಮಾಡೋವಂಥ ಒಂದು, ಅದು ನಮ್ಮ ನಾಡ ಹಬ್ಬ, ಇದು ನಮ್ಮ ನಾಡ ಹಬ್ಬ. ಹಾಗೆ ಎರಡು ಹಬ್ಬದಲ್ಲೂ ತುಂಬ ಇಷ್ಟವಾಗಿ ಮಾಡೋವಂಥದ್ದು ನನ್ನ ಆಸೆ ಅದು.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ ಸರ್. ಸರ್, ತಮ್ಮನ್ನು ರಿಯಲ್ ಸ್ಟಾರ್ ರಶೀದ್ ಅಬ್ದುಲ್ ರಶೀದ್ ಅಂತ ಕರೀತಾರೆ. ಹಾಗಾಗಿ ತಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ತಾವು ರಿಯಲ್ ಆಗಿ ಒಂದು ಪೇಂಟಿಂಗ್ ವೃತ್ತಿಯನ್ನು ಕರೆಕ್ಟಾಗಿ ಮಾಡ್ತಾಯಿರಿ ಸರ್. ನೋಡಿ, ಒಂದು ಬಡವರಿಗಾಗಿರ್ಬೋದು ಮತ್ತು ಒಂದಷ್ಟು ಒಂದು ಅಸಹಾಯಕರಿಗಾಗಿರ್ಬೋದು, ಏನೋ ಒಂದು ಒಂದು ಸಾವಿನ ಮನೆ ಅಂತ ಇರ್ತದೆ, ಅಂಥ ಮನೆಗೂ ಕೂಡ ತಾವು ಸುಣ್ಣ ಬಣ್ಣವನ್ನು ಹಾಕ್ತೀರಿ, ಅಂದರೆ ಪೇಂಟಿಂಗ್ ಮಾಡಿಕೊಡ್ತೀರಿ. ಹಾಗಾಗಿ ಅವರ ಒಂದು ಆಶೀರ್ವಾದ ನಿಮ್ಮಲ್ಲಿ ಇರ್ತದೆ. ಹಾಗಾಗಿ ಕೆಲವರು ತುಂಬ ಹಂಗ ಹಿಂಗ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳಿ ಸರ್.
ಸತ್ಯ, ಯಾಕಂದರೆ ನಾನು ಒಬ್ಬ ಮನುಷ್ಯ, ನಾನು ಒಂದಿನ ಸಾಯ್ತೀನಿ, ವಿಡಿಯೋ ನೋಡೋರು ಸಾಯ್ತಾರೆ, ವಿಡಿಯೋ ಮಾಡೋರು ಸಾಯ್ತಾರೆ, ಎಲ್ಲ ಮನುಷ್ಯರು ಒಂದಿನ ಸಾಯ್ತಾರೆ. ಜಾತಿ ಭೇದ ಏನು ನಮ್ಮಲ್ಲಿಲ್ಲ. ನನಗೆ ಗೊತ್ತಿರೋದು ಎರಡೇ ಜಾತಿ, ಒಂದು ಗಂಡು ಒಂದು ಹೆಣ್ಣು. ನೀವಂದ್ರಲ್ಲ ಬಡವರು ಬಗ್ರು ಅಂದ್ಕೊಂಡು, ನಮ್ಮ ತಾಯಿನೂ ಒಂದು ಮನೆ ಕೆಲಸ ಮಾಡಿಬಿಟ್ಟು ನಮ್ಗೆ ಸಾಕಿರೋದು. ಇವತ್ತು ಏನು ನನಗೆ ಒಂದು 20 ಜನ ಕೆಲಸ ಮಾಡ್ತಿದ್ದಾರೆ. ಆ 20 ಜನಕ್ಕೆ ನಾನು ಕೆಲಸ ಕೊಡ್ತಾಯಿದ್ದೀನಿ ಅಂದರೆ ಅದು ದೇವರ ಒಂದು ಅನುಗ್ರಹ, ದೇವರ ಒಂದು ಕೃಪೆ. ನನ್ನ ಒಳ್ಳೆತನ ನಾನು ಕಾಪಾಡ್ಕೊಂಡೋಗಿದೆ. ಆದರೆ ಮಸೀದಿ, ಚರ್ಚು, ದೇವಾಲಯ ಇದೆಲ್ಲ ನಾನು ತುಂಬ ರೀಸ್ನಬಲ್, ಅಂದರೆ ನನ್ನ ಕೂಲಿಗಿಂತನೂ ಕಮ್ಮಿ ನಾನು ಮಾಡೋವಂಥದ್ದು. ಯಾಕಂದರೆ ನಾನು ಜಾಸ್ತಿ ಓದಿಲ್ಲ, ನಾನು ಓದಿರೋದು 5ನೇ ಕ್ಲಾಸು. ಹಾಗಾಗಿ ಸ್ಕೂಲ್ ಮನೆಗಳು, ಚರ್ಚು, ಮಸೀದಿ, ದೇವಸ್ಥಾನ ಅದ್ರ ಮೇಲೆ ನನಗೆ ತುಂಬ ಭಕ್ತಿ. ಹಾಗಾಗಿ ನಾನು ತುಂಬ ರೀಸೆಂಟಾಗಿ ಮಾಡ್ತೀನಿ. ತುಂಬದ ಮನೆ ಅಂದರೆ ಎಲ್ಲ ಸ್ವತಃ ನಾನೇ ನಿಂತ್ಕೊಂಡು ಮುಂದೆ ಎಚ್ಚರವಾಗಿ, ಸರ್ ನಮ್ಮ ಮನೇಲಿ ಊಟ ಮಾಡ್ತೀರಾ ಅಂತಾರೆ ತುಂಬದ ಮನೆಗೆ ಹೋದಾಗ. ಅವರೇನು ವಿಷ ಹಾಕ್ಕೊಡಲ್ಲ, ಅವರು ನಮ್ಮಂಗೆ ಮನುಷ್ಯರು. ಹಾಗಾಗಿ ನಮಗೆ ಭೇದ ಭಾವ ಏನೂ ಇಲ್ಲ. ನಾವು ತುಂಬ ಅಚ್ಚುಕಟ್ಟಿಂದ ಮನಸ್ಸೋ ಇಚ್ಛೆಯಿಂದ ಮನಸಾರ ಮಾಡ್ತೀವಿ. ಯಾವುದೇ ಒಂದು ಕೆಲಸ ಇದ್ದರೂ ಮನಸಾರ ಮಾಡ್ತೀವಿ. ಮನಸಾರ ಮಾಡೋ ಕೆಲಸದಲ್ಲಿ ಜಯ ಇದ್ದೇ ಇರುತ್ತೆ, ಅದು ದೇವರ ಒಂದು ಅನುಗ್ರಹ ಇರುತ್ತೆ.
ಸರ್, ಹಾಗೆ ತಮ್ಮ ಕೊನೆಯದಾಗಿ ತಮ್ಮನ್ನು ಗ್ರಾಹಕರು ನೇರವಾಗಿ ಸಂಪರ್ಕ ಮಾಡಬೇಕು ಅಂದರೆ ತಮ್ಮ ಮೊಬೈಲ್ ಸಂಖ್ಯೆನ ಕನ್ನಡದಲ್ಲಿ 2 ಬಾರಿ ಹೇಳ್ಬಿಡಿ ಸರ್.
9448858786.
ಇನ್ನೊಂದು ಬಾರಿ ಹೇಳ್ಬಿಡಿ ಸರ್.
94485558708.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಇಷ್ಟೋ ತನಕ ನಮ್ಮ Gadi Naadu MRG news channel ಜೊತೆಲಿ ತಮ್ಮ ಪೇಂಟಿಂಗ್ ವೃತ್ತಿಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೊಂಡ್ರೆ, ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.